ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಡಾಕ್ಟರ್ ಬಾಬು ಜಗಜೀವನರಾಮ್ ಮೂವತ್ತೆಂಟನೇ ಪುಣ್ಯತಿಥಿ ಹಿನ್ನೆಲೆ ಜಿಲ್ಲಾಡಳಿತದಿಂದ ಮಾಜಿ ಉಪ ಪ್ರಧಾನಿ ಸ್ಮರಣೆ, ಗಣ್ಯರಿಂದ ಹಸಿರು ಕ್ರಾಂತಿ ಹರಿಕಾರನ ಬಣ್ಣನೆ. ಕೆರಗೋಡಿನಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಯಶಸ್ವಿ, ಸಚಿವ ಚಲುವರಾಯಸ್ವಾಮಿರವರಿಂದ ಅಹವಾಲು ಸ್ವೀಕಾರ, ಶೀಘ್ರದಲ್ಲೇ ಸಮಸ್ಯೆ ನಿವಾರಿಸಲು ಅಧಿಕಾರಿಗಳಿಗೆ ಸೂಚನೆ. ಕೇಂದ್ರ ಸಚಿವರ ಜನತಾ ದರ್ಶನದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿ ಸ್ವೀಕಾರ, ಮೂರು ತಿಂಗಳಲ್ಲಿ ಸಮಸ್ಯೆ ನಿವಾರಣೆ, ಮಂಡ್ಯದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ. ಟ್ರಯಲ್ ಬ್ಲಾಸ್ಟ್ ಕುರಿತು ರೈತರೊಂದಿಗೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸಭೆ, ರೈತರಿಂದ ಸಮಸ್ಯೆಗಳ ಬಗ್ಗೆ ಆಲಿಕೆ, ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಚಲುವರಾಯಸ್ವಾಮಿ. ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ ರಾಮ್ರವರ ಮೂವತ್ತೆಂಟನೇ ಪುಣ್ಯತಿಥಿಯ ಅಂಗವಾಗಿ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದ ಉದ್ಯಾನವನದಲ್ಲಿರುವ ಡಾಕ್ಟರ್ ಬಾಬು ಜಗಜೀವನ ರಾಮ್ರವರ ಪ್ರತಿಮೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿರವರು ಮಾಲಾರ್ಪಣೆ ಮಾಡಿದರು. ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ ರಾಮ್ರವರ ಮೂವತ್ತೆಂಟನೇ ಪುಣ್ಯತಿಥಿಯ ಅಂಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದ ಉದ್ಯಾನವನದಲ್ಲಿರುವ ಡಾಕ್ಟರ್ ಬಾಬು ಜಗಜೀವನರಾಮ್ರವರ ಪ್ರತಿಮೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿರವರು ಮಾಲಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮಂಡ್ಯ ಶಾಸಕ ಪಿ ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಹಾಗೂ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು. ಮಂಡ್ಯದಲ್ಲಿ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿರವರು ನಡೆಸಿದ ಜನತಾ ದರ್ಶನ ಕಾರ್ಯಕ್ರಮದ ಬೆನ್ನ ಹಿಂದೆಯೇ ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಜ್ಯೋತಿ ಬೆಳಗುವ ಮೂಲಕ ಗಣ್ಯರು ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಕಾಂಗ್ರೆಸ್ನ ಯಾವ ಕಾರ್ಯಕ್ರಮ ನಿಲ್ಲಿಸಲ್ಲ, ವಿರೋಧ ಪಕ್ಷ ಇಲ್ಲ ಸಲ್ಲದ ಆರೋಪ ಮಾಡ್ತಿದೆ, ನಮ್ಮ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿಯಾಗಿದೆ, ಐದು ಗ್ಯಾರಂಟಿ ಕೊಡುವ ಮೂಲಕ ಜನರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಮಾಡುತ್ತಿದೆ ಎಂದರು. ಐದು ಗ್ಯಾರಂಟಿ ಪ್ರತಿ ಮನೆ ಮನೆಗೆ ತಲುಪುತ್ತಿದೆ, ಪ್ರತಿ ಕುಟುಂಬಕ್ಕೆ ಐದು ಸಾವಿರ ಕೊಡುತ್ತಿದೆ, ಯಾವ ಕಾರ್ಯಕ್ರಮವನ್ನು ನಿಲ್ಲಿಸಿಲ್ಲ, ವಿರೋಧ ಪಕ್ಷ ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ, ಕೆಲಸ ಮಾಡುವವರನ್ನ ಕಂಡರೆ ನೂರು ತಪ್ಪು ಹುಡುಕುತ್ತಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಅಭಿವೃದ್ಧಿ ಒಂದು ಕಡೆ ಆದರೆ ಸಾರ್ವಜನಿಕರಿಗೆ ನಾವು ಯಾವ ರೀತಿ ಸ್ಪಂದಿಸಿದೀವಿ ಅನ್ನೋದಕ್ಕೆ ಐದು ಗ್ಯಾರಂಟಿಯನ್ನ ಕೊಡೋದ್ರ ಮೂಲಕ ಮಾನಿಟರ್ ಮಾಡಿ ನಮ್ಮ ಶಾಸಕರುಗಳು, ತಾಲೂಕಿನ ಅಧಿಕಾರಿಗಳು, ಜಿಲ್ಲಾಡಳಿತ, ನಾವು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತು ಎಲ್ಲೋ ಅಲ್ಪ ಸ್ವಲ್ಪ ಒಂದೋ ಎರಡೋ ಬಿಟ್ರೆ ಬಹುತೇಕ ಎಲಿಜಿಬಲ್ ಇರ್ತಕ್ಕಂಥ ಎಲ್ರಿಗೂ ಐದು ಗ್ಯಾರಂಟಿ ಈಗಾಗಲೇ ತಲುಪ್ತಾ ಇದೆ.
ಕಾವೇರಿ ನೀರನ್ನ ಡ್ರೈಲ್ಯಾಂಡ್ಗೆ ಕೊಡಲು ನಾಲೆ ಆಧುನೀಕರಣ ಕಾಮಗಾರಿ ಮಾಡಿ ನಾಲೆಗೆ ನೀರು ಬಿಡಲು ಇಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿದ್ದು, ಜೂನ್ ಒಂದರಂದು ಹತ್ತು ಸಾವಿರದ ಆರುನೂರು ಕೇಸ್ ತಹಶೀಲ್ದಾರ್ ಬಳಿ ಇವೆ. ಒಂದು ವರ್ಷದಲ್ಲಿ ಜಿಲ್ಲೆಯಲ್ಲಿ ಸಾರ್ವಜನಿಕರ ಹತ್ತು ಸಾವಿರ ಕೇಸ್ ಬಗೆಹರಿಸಲಾಗಿದೆ. ಯಾವ ಪಕ್ಷ ಅಂತ ನೋಡದೆ ಸಮಸ್ಯೆ ಬಗೆಹರಿಸಿದ್ದೇವೆ ಎಂದರು.
ಇವಾಗ ನೀರು ಬಂದಿದೆ, ನೂರ ಹತ್ತು ಗಡಿ ಮೇಲೆ ಬೆಳೆ ಹಾಕ್ಬೋದು. ಅದಕ್ಕಿಂತ ಮೊದಲು ಒಂದು ಹದಿನೈದು ದಿವಸ ಕೆರೆ ಕಟ್ಟೆಗಳಿಗೆ ಕುಡಿಯೋ ನೀರಿಗೆ ನಾವು ಕೊಡ್ತಕ್ಕಂಥದ್ದಕ್ಕೆ ಇವತ್ತು ತೀರ್ಮಾನವನ್ನು ತಗೋತಾ ಇದ್ದೀವಿ. ಸೊ ನಾವು ರೈತರ ಪರ ಇರ್ತಕ್ಕಂಥದ್ದು, ರೈತರ ಅಭಿವೃದ್ಧಿ ಪರ ಇರ್ತಕ್ಕಂಥದ್ದು.
ಜಿಲ್ಲೆಯಲ್ಲಿ ಇಪ್ಪತ್ತೇಳು ಸಾವಿರ ಇ ಸ್ವತ್ತು ವಿಲೇವಾರಿಯಾಗಿದೆ. ಕೋರ್ಟ್ಗೆ ಹೋಗದ ರೀತಿಯಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದೇವೆ. ಮುಂದೆಯೂ ಅಭಿವೃದ್ಧಿಗೆ ಜಿಲ್ಲೆಯಲ್ಲಿ ವಿಶೇಷವಾಗಿ ಗಮನವಿದೆ ಎಂದರು. ಶಾಸಕ ಗಣಿಗ ರವಿಕುಮಾರ್ ಮಾತನಾಡಿ, ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಸರ್ಕಾರವೇ ಜನರ ಮನೆಯ ಬಾಗಿಲಿಗೆ ಬಂದು ಸೇವೆಗೆ ನಿಂತಿದೆ. ಬಡ ಜನರ ಕಷ್ಟಕ್ಕೆ ಸ್ಪಂದಿಸಲು ಜಿಲ್ಲಾಡಳಿತ ಬದ್ಧವಾಗಿದೆ ಎಂದರು.
ಪೂರ್ಣಗೊಳಿಸಿ ಮತ್ತೆ ಅಂಬೇಡ್ಕರ್ ಭವನ ಕೂಡ ಅರ್ಧಕ್ಕೆ ನಿಂತಿದೆ, ಅದಕ್ಕೂ ಕೂಡ ಬೇಕಾದಂತ ಅನುದಾನವನ್ನ ಕೊಡಲು ನಮ್ಮ ಸರ್ಕಾರ ಸಿದ್ಧ ಇದೆ. ಅದನ್ನು ಕೂಡ ಅತಿ ಶೀಘ್ರದಲ್ಲೇ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಈಗಾಗಲೇ ಕೆರೆಯ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿಯನ್ನ ಹಾಕಿದೀವಿ. ಶೀಘ್ರದಲ್ಲೇ ಅದು ಟೆಂಡರ್ ಕಾರ್ಯ ಮುಗಿದ ತಕ್ಷಣ ಅಲ್ಲೇ ನಾವು ಕೆರೆಯ ಅಭಿವೃದ್ಧಿಯನ್ನ ಮಾಡ್ತೀವಿ.
ನೂರಾರು ಮಂದಿ ನಾಗರಿಕರು ತಮ್ಮ ಅಹವಾಲುಗಳನ್ನು ಸಚಿವರಿಗೆ ಸಲ್ಲಿಸಿ ಸಮಸ್ಯೆಗಳನ್ನು ತೋಡಿಕೊಂಡರು. ಕಾರ್ಯಕ್ರಮದಲ್ಲಿ D C doctor Kumar, C E O Tanveer Asif, A S P Thimmaiah, D H O doctor Mohan ಸೇರಿ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದರು. ಜನತಾ ದರ್ಶನದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿ ಬಂದಿವೆ. ನಾನೇ ಖುದ್ದು ನಿರಂತರವಾಗಿ ಏಳು ಗಂಟೆಗಳ ಕಾಲ ಜನರ ಅಹವಾಲು ಸ್ವೀಕಾರ ಮಾಡಿದ್ದೇನೆ ಎಂದು ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವ ಎಚ್ ಡಿ ಕುಮಾರಸ್ವಾಮಿ ತಿಳಿಸಿದರು. ಜನತಾ ದರ್ಶನದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿ ಬಂದಿವೆ. ನಾನೇ ಖುದ್ದು ನಿರಂತರವಾಗಿ ಏಳು ಗಂಟೆಗಳ ಕಾಲ ಜನರ ಅಹವಾಲು ಸ್ವೀಕಾರ ಮಾಡಿದ್ದೇನೆ ಎಂದು ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿರವರು ತಿಳಿಸಿದರು. ಜನತಾ ದರ್ಶನ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನತಾ ದರ್ಶನದಲ್ಲಿ ಹೆಚ್ಚಾಗಿ ಕಂದಾಯ ಇಲಾಖೆ ಸಂಬಂಧಿಸಿದ ಅರ್ಜಿ ಬಂದಿವೆ. ನಿವೇಶನ, ಮನೆ ಇಲ್ಲ ಅಂತ ಅರ್ಜಿ ಬಂದಿವೆ. ಹಲವಾರು ಯುವಕರು, ಹೆಣ್ಣು ಮಕ್ಕಳು ಉದ್ಯೋಗಕ್ಕೆ ಮನವಿ ನೀಡಿದ್ದಾರೆ. ನಿರುದ್ಯೋಗ, ನಿವೇಶನ, ಮನೆಗಳ ಸಮಸ್ಯೆಗಳು ಇವೆ ಎಂದರು.
ಆರೋಗ್ಯ ಸಮಸ್ಯೆಯ ವರ್ಗದ ಜನರು ಇದ್ದಾರೆ. ವಿಕಲಚೇತನರ ಅರ್ಜಿಯನ್ನ ಸಹ ಸ್ವೀಕಾರ ಮಾಡಿದ್ದೇನೆ. ರಸ್ತೆ ಅಭಿವೃದ್ಧಿ, ಹೈವೇ ಸಂಬಂಧ ಸಮಸ್ಯೆ ವಿರುದ್ಧ ಅರ್ಜಿ ಕೊಟ್ಟಿದ್ದಾರೆ. ಸಮುದಾಯ ಭವನ ನಿರ್ಮಾಣಕ್ಕೂ ಅರ್ಜಿ ಬಂದಿದ್ದು, ಸಂಬಂಧಿಸಿದ ಇಲಾಖೆಗೆ ತಲುಪಿಸುವ ಕೆಲಸ ಮಾಡ್ತೇನೆ ಎಂದರಲ್ಲದೆ ಎರಡು ಮೂರು ತಿಂಗಳು ಅವಕಾಶ ಕೊಡಿ, ನಿರುದ್ಯೋಗ ಸಮಸ್ಯೆ ನಿವಾರಿಸುತ್ತೇನೆ ಎಂದರು. ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವ ಸ್ಥಾನ ಸಿಕ್ಕಿದೆ. ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡುವ ಆಲೋಚನೆಯಿದ್ದು, ದೆಹಲಿಯ ಕಚೇರಿಯಲ್ಲಿ ಸಭೆ ನಡೆಸಿ ಮಾಹಿತಿ ಪಡೆಯುತ್ತೇನೆ ಎಂದರು.
ನನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಜನತಾ ದರ್ಶನದ ಕಾರ್ಯಕ್ರಮದಲ್ಲಿ ಈಗಾಗಲೇ ಸುಮಾರು ಮೂರು ಸಾವಿರಕ್ಕೂ ಅಧಿಕವಾದ ಅರ್ಜಿಗಳು ಬಂದಿರತಕ್ಕಂಥದ್ದು. ನಾನೇ ಖುದ್ದು ತಾವು ಹೇಳಿದಂಥ ರೀತಿಯಲ್ಲಿ ನಿರಂತರವಾಗಿ ಏಳು ಗಂಟೆಗಳ ಕಾಲ ಜನತೆಯ ಸಮಸ್ಯೆಗಳ ಒಂದು ಅಹವಾಲುಗಳನ್ನೇನು ಸ್ವೀಕಾರ ಮಾಡಿದ್ದೇನೆ. ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ದುರಸ್ತಿ, ಖಾತೆಯಾಗಿಲ್ಲ ಅಂತಕ್ಕಂಥದ್ದು, ಹಕ್ಕುಪತ್ರಗಳು, ನಿವೇ ನಿರುದ್ಯೋಗದ ಸಮಸ್ಯೆ, ನಿವೇಶನಗಳ ಸಮಸ್ಯೆ, ಮನೆಗಳ ಸಮಸ್ಯೆ ಮತ್ತು ಸ್ಮಶಾನದ ಸಮಸ್ಯೆಗಳಿರ್ಬೋದು ಹಳ್ಳಿಯಲ್ಲಿ, ಮತ್ತು ಕಾಲುದಾರಿಗಳ ಸಮಸ್ಯೆ.
ದೇಶದಲ್ಲಿ ಕೆಲವು ಕೈಗಾರಿಕೆಗಳು ಸ್ಥಗಿತಗೊಂಡಿವೆ. ಅವುಗಳಿಗೆ ಹೊಸ ಜೀವ ತುಂಬುವ ಕೆಲಸ ಮಾಡ್ತೇವೆ.
ಆ ರೀತಿಯಲ್ಲಿ ಉದ್ಯೋಗದ ಬಗ್ಗೆ ಅರ್ಜಿಯನ್ನು ಕೊಟ್ಟಂಥವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನನ್ನ ಗುರಿ ಇರ್ತಕ್ಕಂಥದ್ದು ಇವತ್ತು ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತಲೇ ಇದೆ. ಇಡೀ ದೇಶದ ಸುಮಾರು ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಹಲವಾರು ಕೈಗಾರಿಕೆಗಳ ಇವತ್ತಿನ ಒಂದು ಸ್ಥಗಿತಗೊಂಡಂಥದ್ರ ವಿಷಯದಲ್ಲಿ ಹಲವಾರು ಮಾಹಿತಿಗಳನ್ನು ಪಡೆದು ಅದಕ್ಕೆಲ್ಲ ಒಂದು ಹೊಸ ಜೀವ ತುಂಬತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದೇನೆ.
ರಾಜ್ಯ ಸರ್ಕಾರದ ಸ್ಪಂದನೆ ಬಗ್ಗೆ ದೊಡ್ಡ ಮಟ್ಟದ ನಿರೀಕ್ಷೆ ಇಟ್ಟುಕೊಂಡಿಲ್ಲ ಎಂದರು.
ನನಗೆ ರಾಜ್ಯ ಸರ್ಕಾರದ ಸ್ಪಂದನೆ ಬಗ್ಗೆ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಇಲ್ಲ. ಆದರೆ ಒಂದು ಹೇಳಲಿಕ್ಕೆ ಬಯಸ್ತೀನಿ, ಇವತ್ತು ಮೂಲಭೂತ ಸೌಕರ್ಯಗಳಿಗೆ ಉದಾಹರಣೆಗೆ ಮಂಡ್ಯ ನಗರಕ್ಕೆ ಮನೆಗಳ ನಿವೇಶನಗಳ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಜನತೆ ನಿರೀಕ್ಷೆಯನ್ನಿಟ್ಟಿದ್ದಾರೆ. ಅದಕ್ಕೆ ಹಲವಾರು ರೀತಿಯಲ್ಲಿ ನಾನು ಹಣವನ್ನು ಕೊಡಲಿಕ್ಕೆ ತ ಅವಕಾಶಗಳಿದೆ ತರಲಿಕ್ಕೆ. ಕೇಂದ್ರ ಸರ್ಕಾರದ ಯೋಜನೆ ಅಡಿನಲ್ಲಿ ಕೆಲವು ಇಲಾಖೆಯಲ್ಲಿ ಮಂಡ್ಯ ನಗರದ ಅಭಿವೃದ್ಧಿಗೆ ಹೊಸದಾಗಿ ನಮ್ಮ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಇರ್ಬೋದು, ನಗರಾಭಿವೃದ್ಧಿ ಇಲಾಖೆಯಿಂದ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮನ ತರಲಿಕ್ಕೆ ಅವಕಾಶಗಳಿದೆ.
ಅಧಿಕಾರಿಗಳು ಸ್ವಲ್ಪ ಸ್ಪಂದಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇಟ್ಟಿದ್ದೇನೆ.
ವಾಲ್ಮೀಕಿ ನಿಗಮದ ಹಗರಣ, ನಗರಾಭಿವೃದ್ಧಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಬಗ್ಗೆ ಪ್ರತಿಕ್ರಿಯಿಸಿ, ಮೈಸೂರಿನಲ್ಲಿ ಐವತ್ತು ಐವತ್ತು ಮೂಡ ಹಗರಣ ಚರ್ಚೆಯಲ್ಲಿದೆ. ಜನರು ಅಧಿಕಾರ ಕೊಟ್ಟಿದ್ದಾರೆ, ಶಾಶ್ವತ ಅಂತ ಭ್ರಮೆಯಲ್ಲಿದ್ದರೆ ಜನರು ತಿರುಗಿ ಬೀಳುವ ಮುನ್ನ ಎಚ್ಚೆತ್ತುಕೊಳ್ಳಿ ಎಂದು ಸಲಹೆಯಿತ್ತರು. ನಾನು ಅಧಿಕಾರಿಗಳ ಸಭೆಯ ಸುತ್ತೋಲೆ ಹೊರಡಿಸಿಲ್ಲ. ಯಡಿಯೂರಪ್ಪ ಕಾಲದಲ್ಲಿ ಹೊರಡಿಸಿದ್ದು ಮುಂದುವರೆದಿದೆ ಅಷ್ಟೇ. ನನಗೆ ಅದರ ಎಫೆಕ್ಟ್ ಇಲ್ಲ. ಕೇಂದ್ರದ ಮಂತ್ರಿಯಾಗಿ ಜನರ ಕಷ್ಟ ಸುಖ ಕೇಳಲು ಬಂದಿದ್ದೇನೆ ಎಂದು ಹೇಳಿದರು. ಹಲಗೂರು ಸಮೀಪದ ಕೋಡಿಪುರ ಗೇಟ್ ಬಳಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಹುಟ್ಟುಹಬ್ಬದ ಅಂಗವಾಗಿ ಬಿಜೆಪಿ ಪಕ್ಷದ ವತಿಯಿಂದ ಆಯೋಜಿಸಿದ್ದ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಹಲಗೂರು ಸಮೀಪದ ಕೋಡಿಪುರ ಗೇಟ್ ಬಳಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಹುಟ್ಟುಹಬ್ಬದ ಅಂಗವಾಗಿ ಬಿಜೆಪಿ ಪಕ್ಷದ ವತಿಯಿಂದ ಆಯೋಜಿಸಿದ್ದ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮುಖರ್ಜಿರವರ ತ್ಯಾಗ ಬಲಿದಾನವನ್ನ ಸ್ಮರಿಸಲು ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿ ಕಾರ್ಯಕರ್ತರು ಸಸಿ ನೆಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಎಚ್ಆರ್ ಅಶೋಕ್ ಕುಮಾರ್, ಹುಸ್ಕೂರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ರವಿ, ಪ್ರಧಾನ ಕಾರ್ಯದರ್ಶಿ ಪರಮೇಶ್, ಜಿಲ್ಲಾ ಕಾರ್ಯದರ್ಶಿ ವೈರಮುಡಿ, ರೈತ ಮೋರ್ಚಾ ತಾಲೂಕು ಅಧ್ಯಕ್ಷ ಮಧು, ಸಿದ್ದರಾಜು, ಮುಖಂಡರಾದ ಮರೆಸ್ವಾಮಿ, ಲಿಂಗರಾಜು, ಅಶೋಕ್ ಹಂಚಿಪುರ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಕೆಆರ್ಎಸ್ ಭಾಗದಲ್ಲಿ ಟ್ರಯಲ್ ಬ್ಲಾಸ್ಟ್ ಸಂಬಂಧ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ರೈತ ಮುಖಂಡರೊಂದಿಗೆ ಸಭೆ ಮಂಡ್ಯ ನಗರದ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ ಮಾತನಾಡಿ, ಕೆಆರ್ಎಸ್ನ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟಿನಿಂದ ಕೆಆರ್ಎಸ್ ಅಣೆಕಟ್ಟಿಗೆ ತೊಂದರೆಗಳು ಇದ್ದು, ರಾಜರ ಕಾಲದ ನಿರ್ಮಾಣವಾದ ಗ್ರಾವಿಟಿ ಅಣೆಕಟ್ಟು ಉಳಿವಿಗಾಗಿ ಸುಗ್ರೀವಾಜ್ಞೆ ಹೊರಡಿಸಬೇಕೆಂದು ಸಲಹೆ ನೀಡಿದರು.
ಭಾರಿ ತೊಂದರೆ ಆಗುತ್ತೆ. ಯಾಕೆಂದ್ರೆ ಇದು ಬರೀ ವ್ಯವಸಾಯಕ್ಕೆ ಬಳಸುವಂತ ನೀರಲ್ಲ, ಎಂಟು ಜಿಲ್ಲೆಯ ಜನ ಕುಡಿತಾ ಇದ್ದಾರೆ. ಬೆಂಗಳೂರು ಒಂದರಲ್ಲೇ ಒಂದೂವರೆ ಕೋಟಿಗೂ ಜಾಸ್ತಿ ಜನ ಕಾವೇರಿ ನೀರನ್ನ ಕುಡಿತಾ ಇದ್ದಾರೆ. ಇದೆಲ್ಲನೂ ಮನಗಂಡು ನಾವೆಲ್ಲ ಒಕ್ಕಲನ್ನು ಕೇಳೋದು, ನೀವು ಯಾವ ಟ್ರಯಲ್ ಬ್ಲಾಸ್ಟು ಬೇಡಿ, ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಲಿ ಏನ್ ಗಣಿಗಾರಿಕೆ ನಿಲ್ಲಿಸ್ಬೇಕೋ ಅದನ್ನ ಒಂದು ಸುಗ್ರೀವಾಜ್ಞೆ ಮಾಡಿ ಅಂತ ನಾನು ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ.
ರೈತ ಮುಖಂಡರಾದ ಪ್ರಸನ್ನ ಎನ್ ಗೌಡ ಮಾತನಾಡಿ, ರಾಜ್ಯದಲ್ಲಿರುವ ಅಣೆಕಟ್ಟು ಉಳಿಸಿಕೊಳ್ಳುವ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರ ಹೊತ್ತು ಸುಗ್ರೀವಾಜ್ಞೆ ಹೊರಡಿಸಬೇಕು ಎಂದರು.
ಸರ್ಕಾರ ದಯಮಾಡಿ ಇದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ, ಸ್ಪಷ್ಟವಾದ ನಿರ್ಧಾರ ತಗೊಳ್ಳಿ. ಕೆ ಆರ್ ಎಸ್ ನ ಉಳಿಸ್ಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಇಪ್ಪತ್ತೈದು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವುದೇ ತರದ ಗಣಿಗಾರಿಕೆ, ಇದೊಂದೇ ಅಂತಲ್ಲ, ಎಲ್ಲಾ ಡ್ಯಾಮ್ಗಳನ್ನು, structural dams is also on dangerous side. Almatti dam ಇರ್ಬೋದು, ಬೇರೆ ಬೇರೆ ಡ್ಯಾಮ್ಗಳಿರ್ಬೋದು, ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ ಜೀವನ ಕೊಡ್ತಾ ಇದೆ. ದಯಮಾಡಿ ಈ ನಿಟ್ಟಿನಲ್ಲಿ ಅದನ್ನು ಸೇಫ್ ಗಾರ್ಡ್ ಮಾಡುವಂತ ಸ್ಪಷ್ಟವಾದ ಕಾನೂನನ್ನ ರಚನೆ ಮಾಡೋದ್ರ ಮುಖಾಂತರ ಈ ಇದಕ್ಕೆ ಇತಿಶ್ರೀ ಹಾಡಿ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.
ರೈತ ನಾಯಕಿ ಸುನಂದಾ ಜಯರಾಮ್ ಮಾತನಾಡಿ, ಟ್ರಯಲ್ ಬ್ಲಾಸ್ಟ್ನಿಂದ ಅಣೆಕಟ್ಟಿಗೆ ತೊಂದರೆಯಾಗುವುದರ ಜೊತೆಗೆ ಅಲ್ಲಿನ ಜನರ ಆರೋಗ್ಯದ ಮೇಲೂ ಪರಿಣಾಮ ಬೀರಲಿದೆ. ಹಾಗಾಗಿ ಈ ನಿರ್ಧಾರವನ್ನ ಸರ್ಕಾರ ಕೈಬಿಡಬೇಕು ಎಂದರು.
ಹಾಗಾಗಿ ನಾವು ಇವತ್ತು ಈ ಪರಿಸರ ಕಾಯ್ದೆ, ಅರಣ್ಯ ಕಾಯ್ದೆ, ಅಣೆಕಟ್ಟೆ ಸುಭದ್ರತೆಯ ಒಂದು ಕಾಯ್ದೆಗಳೇ ನಮ್ಮ ಮುಂದೆ ಇರುವಾಗ ಆ ಕಾಯ್ದೆಗಳೆಲ್ಲವನ್ನೂ ಮೀರಿ ಕೋರ್ಟಿನಲ್ಲಿ ಈ ವಿಷಯ ಇದೆ ಎನ್ನುವ ನೆವವೊಡ್ಡಿ ಟ್ರಯಲ್ ಬ್ಲಾಸ್ಟಿಂಗಿಗೆ ಮುಂದಾಗಿರೋದು ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ. ತಾವು ಅದಕ್ಕೆ ಅವಕಾಶ ಮಾಡಕೂಡದು. ಇದಿಷ್ಟು ಇವತ್ತಿನ ಒಂದು ಅಂಶದ ಕಾರ್ಯಕ್ರಮ.
ರೈತ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ ಮಾತನಾಡಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರದೆ ಟ್ರಯಲ್ ಬ್ಲಾಸ್ಟ್ ಮಾಡುವ ನಿಯಮವಿಲ್ಲ. ಹಾಗಾಗಿ ಗಣಿಗಾರಿಕೆ ನಿಷೇಧ ಮಾಡುವುದು ಸೂಕ್ತ ಎಂದರು.
ಈಗ ರಿಸರ್ವ್ ಪೊಲೀಸ್ ಹಾಕಿ ಕೆ ಆರ್ ಎಸ್ ಸುತ್ತಮುತ್ತ ಅವರು ಕೆಲಸ ಮಾಡ್ತಾ ಇದ್ದಾರೆ. ಈ ಕೆಲಸ ಮಾಡೋಕ್ಕೆ ಜಿಲ್ಲಾಧಿಕಾರಿಗಳೇ ವಿಷಯ ಗೊತ್ತಿರುತ್ತೆ ಅವ್ರಿಗೆ. ಅದ್ರ ಬಗ್ಗೆ ಅವರು ಉತ್ತರ ಕೊಡಬೇಕು ಅಂತ ಕೇಳಿ ಇದನ್ನ ಉಳ್ಸೋದಕ್ಕೆ ಅವರು ನೀವು ಸರ್ಕಾರದಿಂದನೇ, ರಾಜ್ಯ ಸರ್ಕಾರದಿಂದ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಇದನ್ನ ಟ್ರಯಲ್ ಬ್ಲಾಸ್ಟ್ ಮಾಡದೇ ಇರೋ ರೀತಿಯಾಗಿ, ಇದರಿಂದ ಅನೇಕ ಸಮಸ್ಯೆಗಳಿದೆ, ಅದನ್ನೆಲ್ಲ ಮಾತಾಡೋಕ್ಕೆ ಸಮಯ ಇಲ್ಲ. ಅದರಿಂದ ಸುಗ್ರೀವಾಜ್ಞೆ ಹೊರಡಿಸಿ ಇದನ್ನ ನಿಲ್ಲಿಸ್ಬೇಕು ಅಷ್ಟೇನೆ. ಇದನ್ನ ನಾವು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಕಾವೇರಿ ನೀರಾವರಿ ಇಲಾಖೆ ಕಾರ್ಯದರ್ಶಿ ಸಿದ್ದರಾಜು ಹಾಲ್ಕೆರೆ ಮಾತನಾಡಿ, ರಾಷ್ಟ್ರೀಯ ಹಾಗೂ ರಾಜ್ಯದಿಂದ ಎರಡು ಕಮಿಟಿ ಮಾಡಿ ಕಾಯ್ದೆ ಅನ್ವಯ ಅಣೆಕಟ್ಟು ಸುರಕ್ಷತೆ ಮುಖ್ಯ ಎಂದು ಈಗಾಗಲೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ತಾಂತ್ರಿಕ ಸಲಹೆಗಾರ ಶಿವಪ್ರಸಾದ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಕಂಪನದ ಅಲೆಯಿಂದ ಬಂದ ಶಬ್ದ ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಹತ್ತು ಪಾಯಿಂಟ್ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬಂದ ಕಂಪನದ ಅಲೆಯ ಬಗ್ಗೆ ಸಭೆಗೆ ಮಾಹಿತಿ ನೀಡಿದರು.
ಕೆ ಆರ್ ಎಸ್ ಅಣೆಕಟ್ಟಿನಲ್ಲಿ ಆ ಪ್ರೆಮಿಸಿಸ್ ಅಲ್ಲಿ ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಮಾರ್ಚ್ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಸಿಸ್ಮಿಕ್ ಸ್ಟೇಷನ್ಸ್ ಅಂದ್ರೆ ಭೂಕಂಪ ಆದರೆ ಅದರ ಅಲೆಗಳೇನಾದರೂ ವೇವ್ಸ್ ಬಂದರೆ ಅದನ್ನ ಅಳತೆ ಮಾಡ್ತಕ್ಕಂಥ ಸಿಸ್ಮಿಕ್ ಸ್ಟೇಷನ್ ಅನ್ನ ಎರೆಕ್ಟ್ ಮಾಡಿದ್ದಾರೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿ. ಎರಡು ಸಾವಿರದ ಹನ್ನೊಂದರಿಂದ ಯಾವುದೂ ಏನದು ಸಿಗ್ನೇಚರ್ಸ್ ಅಂತ ಬರ್ತದೆ, ಗುರುತು ವೇವ್ಸ್ ಆಕ್ಷನ್ ಅಲ್ಲಿ ಬರ್ತದೆ ಆ ಮೆಷಿನ್ ಅಲ್ಲಿ. ಅದ್ರ ಮೇಲೆ ಅದರದ್ದು ಎಷ್ಟು ಕೆಪಾಸಿಟಿ ಏನದನ್ನ ನಾವು ಪಾರ್ಟಿಕಲ್ ವೇವ್ ವೆಲಾಸಿಟಿ ಅನ್ನೋ ಒಂದು ಯೂನಿಟ್ ಇಂದ ಮೆಜರ್ ಮಾಡ್ತೀವಿ. ಅದನ್ನ ಮೆಜರ್ ಮಾಡಬೇಕಾದ್ರೆ ಮಿನಿಮಮ್ ಇಷ್ಟು ಬಂದಷ್ಟೇ ಮೆಜರ್ ಆಗೋದು, ಅದಕ್ಕಿಂತ ಕಡಿಮೆ ಬಂದ್ರೆ ಮೆಜರ್ಮೆಂಟ್.
ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವ ಎನ್ ಚಲುವರಾಯಸ್ವಾಮಿ, ಜುಲೈ ಹದಿನೈದರ ಒಳಗೆ ಕೋರ್ಟ್ಗೆ ಸಮಗ್ರ ಮಾಹಿತಿ ಕೊಡಲಿದ್ದೇವೆ. ಗೊಂದಲ ಬಗೆಹರಿಯದಿದ್ರೆ ಸಮಯಾವಕಾಶ ಕೇಳಲಿದ್ದೇವೆ. ಟ್ರಯಲ್ ಬ್ಲಾಸ್ಟ್ಗೆ ಕೋರ್ಟ್ ನಾಲ್ಕು ತಿಂಗಳ ಕಾಲ ಸಮಯ ನಿಗದಿ ಮಾಡಿದೆ. ಗಣಿಗಾರಿಕೆ ಬಗ್ಗೆ ಯಾವುದೇ ನಿರ್ಧಾರ ಮಾಡಿದ್ರೂ ಟ್ರಯಲ್ ಬ್ಲಾಸ್ಟ್ ನಡೆಸಿ ನಿರ್ಧಾರ ಮಾಡಲು ಕೋರ್ಟ್ ಸೂಚನೆ ನೀಡಿದೆ. ತಾಂತ್ರಿಕ ಸಮಿತಿ ಅಭಿಪ್ರಾಯ ಬೇರೆ, ಕೋರ್ಟ್ ತೀರ್ಮಾನ ಬೇರೆ. ಜುಲೈ ಹದಿನೈದರೊಳಗೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಕೋರ್ಟ್ ಮುಂದೆ ಹೋಗ್ತೇವೆ. ಕೆಆರ್ಎಸ್ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡುವ ಸಂಬಂಧ ರೈತರ, ತಜ್ಞರ ಅಭಿಪ್ರಾಯವನ್ನ ಸಂಗ್ರಹಿಸಿ ಕೋರ್ಟ್ಗೆ ಮಾಹಿತಿ ನೀಡುವ ಕೆಲಸವನ್ನ ಮಾಡಲಾಗುತ್ತಿದೆ. ಈ ಸಂಬಂಧ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಅಣೆಕಟ್ಟನ್ನು ಸಂರಕ್ಷಣೆ ಮಾಡುವ ಹೊಣೆಯನ್ನ ನಿಭಾಯಿಸಿಕೊಂಡು ಹೋಗೋಣ ಎಂದರು.
ಅದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡಿ. ಈಗ ಡ್ಯಾಮ್ ಸೇಫ್ಟಿ ಪ್ಯಾನಲ್ನವ್ರು ಕರೆಸ್ಬೇಕು ಅಂದಿದ್ರು, ಸೆಕ್ರೆಟ್ರಿಯವ್ರು ಬರಬೇಕು ಅಂದರು, ನೀರಾವರಿ ನಿಗಮದವ್ರು ಬರಬೇಕು ಅಂದಿದ್ರು. ಜಿಲ್ಲಾ ಆಡಳಿತ, ನಾನು, ಶಾಸಕರು ಎಲ್ಲವೂ ಇಲ್ಲಿದ್ದೋ ಚರ್ಚೆ ಆಗಿದೆ. ಹದಿನೈದನೇ ತಾರೀಕು ಕೋರ್ಟ್ ಇದೆ. ಹದಿನೈದನೇ ತಾರೀಕು ಒಳಗಡೆ ಇನ್ನೇನೇನೆಲ್ಲ ರೈತರ ಅಭಿಪ್ರಾಯ ಇದೆ ಅದೆಲ್ಲವನ್ನು ಸಹ ಟೆಕ್ನಿಕಲ್ಲು, ಲೀಗಲ್ಲು, ಸರ್ಕಾರ, ಜಿಲ್ಲಾಡಳಿತ, ಇಲಾಖೆ ಎಲ್ಲವೂ ಸಮಗ್ರವಾಗಿ ಚರ್ಚೆ ಮಾಡಿ ಹದಿನೈದನೇ ತಾರೀಕು ಕೋರ್ಟ್ ಮುಂದೆ ಏನು ಹೇಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಕನ್ಕ್ಲೂಡ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ಸೊ ಹದಿನೈದನೇ ತಾರೀಕು ಕೋರ್ಟ್ ಡಿಸಿಷನ್ ಒಳಗಡೆ ನಾವು ಮಾಡಲಿಕ್ಕಾಗದೇ ಒಂದು ಟೈಮ್ ತೊಗೋತೀವಿ, ಅಥವಾ ಅಷ್ಟರೊಳಗಡೆ ನಾವು ಕಂಪ್ಲೀಟ್ ಮಾಡಿದ್ರೆ ಹದಿನೈದನೇ ತಾರೀಕು ಕೊಟ್ಟು ಆಮೇಲೆ ಕೋರ್ಟ್ ಏನು ಡಿಸಿಷನ್ ತೊಗೊಳುತ್ತೆ ಆಮೇಲೆ ನೋಡಿ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಶಾಸಕರಾದ ರಮೇಶ್ ಬಂಡಿಸಿದ್ದೇಗೌಡ, ರವಿಕುಮಾರ್ ಗಣಿಗ, ಕಾವೇರಿ ನೀರಾವರಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮಳವಳ್ಳಿ ತಾಲೂಕು ಹಲಗೂರಿನ ಮುಸ್ಲಿಂ ಬ್ಲಾಕ್ ಹಾಗೂ ದನಗೂರು ಮುಸ್ಲಿಂ ಬ್ಲಾಕ್ನಲ್ಲಿ ಒಟ್ಟು ಅಂದಾಜು ವೆಚ್ಚ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಸಿಸಿ ಚರಂಡಿ ಮತ್ತು ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ಶಾಸಕ ನರೇಂದ್ರ ಸ್ವಾಮಿರವರು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಇಲ್ಲಿನ ಅಲ್ಪಸಂಖ್ಯಾತರ ಕಾಲೋನಿ ಸಿಸಿ ರಸ್ತೆ ಮತ್ತು ಚರಂಡಿ ಅಂದಾಜು ಒಂದು ಕೋಟಿ ರು ವೆಚ್ಚದಲ್ಲಿ ಮತ್ತು ಧನಗೂರು ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ.
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಮಳವಳ್ಳಿ ತಾಲೂಕಿನ ವಿವಿಧ ಅಲ್ಪಸಂಖ್ಯಾತರ ಬಡಾವಣೆಗಳಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳನ್ನು ಐದು ಕೋಟಿ ರೂಪಾಯಿನ ವೆಚ್ಚದಲ್ಲಿ ಈ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡಿದ್ದೀವಿ. ಹಲಗೂರಿಗೂ ಕೂಡ ಸುಮಾರು ಎಷ್ಟು ಒಂದು ಕಾಲ ಒಂದು ಕೋಟಿ ಈ ಅಲ್ಪಸಂಖ್ಯಾತರ ಬಡಾವಣೆಯಲ್ಲಿ ಕಾಮಗಾರಿಯನ್ನು ಈ ಬಾರಿ ಕೈಗೊಂಡಿದ್ದೀವಿ. ಉಳಿಕೆ ಆದದನ್ನು ಕೂಡ ಮುಂದಿನ ವರ್ಷ ಮಾಡ್ತೀವಿ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಟಿ ರಕ್ಷಿತಾ ಜೀವನ್ ಕುಮಾರ್, ಉಪಾಧ್ಯಕ್ಷೆ ಲತಾ ಮಹದೇವ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಿಯಾಕತ್ ಅಲಿ, ಜಮೀಲ್, ಸದ್ರುಲ್, ವಂದರಿ ಬಾಬು, ಎಚ್ ಕೆ ಮೂರ್ತಿ, ಗುಲ್ನಾಜ್ ಭಾನು, ಮುಖಂಡರಾದ ಪದ್ಮನಾಭ್, ಬಾಗೋ ಕುಮಾರ್, ಕೆಂಪಣ್ಣ ಇತರರು ಇದ್ದರು. ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಹಾಗೂ ಇಂಟರ್ನ್ಯಾಷನಲ್ ಜನಪದ ಜನಸೇವಾ ಅಲಯನ್ಸ್ ಸಂಸ್ಥೆ ಇವರ ಆಶ್ರಯದಲ್ಲಿ ಮಂಡ್ಯ ತಾಲೂಕಿನ ಹೆಚ್ ಮಲ್ಲಿಗೆರೆ ಗ್ರಾಮದ ಬಿಎಲ್ಎಸ್ ಪ್ರೌಢಶಾಲೆ ಆವರಣದಲ್ಲಿ ವೈದ್ಯರ ದಿನಾಚರಣೆ ಅಂಗವಾಗಿ ಶಾಲಾ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ದಂತ ಚಿಕಿತ್ಸಾ ಶಿಬಿರ ಯಶಸ್ವಿಯಾಗಿ ನೆರವೇರಿತು. ನಂತರ ಮಾತನಾಡಿದ ಬಿಜೆಪಿ ಮುಖಂಡ ಎಚ್ ಆರ್ ಅರವಿಂದ್ ರವರು, ಗರ್ಭಿಣಿಯರಿಗೆ ಉಚಿತ ಸೇವೆ ಸಲ್ಲಿಸುವುದು ಪುಣ್ಯದ ಕೆಲಸ, ಯಾವುದೇ ಫಲವನ್ನ ಅಪೇಕ್ಷಿಸದೆ ಮಾಡುವ ಸೇವೆ ಶ್ಲಾಘನೀಯ ಎಂದರು. ಪ್ರಸ್ತುತ ಡೆಂಗ್ಯೂ ಜ್ವರ ಎದುರಾಗಿದೆ. ಈ ಕಾಯಿಲೆಗೆ ಓರ್ವ ವೈದ್ಯ ಸೇರಿದಂತೆ ದಾದಿಯೊಬ್ಬರು ಬಲಿಯಾಗಿದ್ದಾರೆ. ಹಾಗಾಗಿ ಈ ಬಗ್ಗೆ ಮಕ್ಕಳು ಎಚ್ಚರದಿಂದಿರಬೇಕು, ಮನೆಯ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು, ನೀರು ನಿಲ್ಲದಂತೆ ಎಚ್ಚರ ವಹಿಸಬೇಕು ಎಂದು ಸಲಹೆ ನೀಡಿದರು.
ಅಳವಡಿಸ್ಕೋಬೇಕು ಅಂತ ಈ ಕಾರ್ಯಕ್ರಮದ ಮುಖೇನ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ಗರ್ಭಿಣಿ ಹೆಂಗಸಿಗೆ ಉಚಿತವಾಗಿ ಪ್ರತಿಯೊಬ್ಬ ಡಾಕ್ಟರ್ ಸೇವೆ ಸಲ್ಲಿಸುವುದಾದರೆ ಇಡೀ ಭಾರತಾದ್ಯಂತ ಒಂದು ಒಳ್ಳೆ ಸಂಚಲನ.
ವಕೀಲ ಗುರುಪ್ರಸಾದ್ ಮಾತನಾಡಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎನ್ನುವ ಮಾತನ್ನ ಅರಿತುಕೊಂಡರೆ ಆರೋಗ್ಯಕರ ಸಮಾಜ ನಿರ್ಮಿಸಬಹುದು ಎಂದರು. ಸಮಾಜದಲ್ಲಿ ವ್ಯಾಜ್ಯವಿದ್ದರೆ ದ್ವೇಷ ಉಂಟಾಗುತ್ತದೆ, ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ, ಜೀವನದಲ್ಲಿ ಸಾಧನೆ ಮಾಡಲು ಆಗುವುದಿಲ್ಲ. ಆದ ಕಾರಣ ದ್ವೇಷವನ್ನ ಬಿಡಬೇಕು ಎಂದರು.
ನಾವು ಕಾಯಕವನ್ನು ಮಾಡಬೇಕಾದ್ರೆ ಉತ್ತಮವಾದ ಒಂದು ಆರೋಗ್ಯವನ್ನು, ಯಾವುದೇ ಕ್ಷೇತ್ರದಲ್ಲಿ ನಾವು ಸಾಧನೆಯನ್ನು ಮಾಡಬೇಕಾದ್ರೆ ಉತ್ತಮವಾದ ಆರೋಗ್ಯ ಇರಬೇಕಾಗ್ತದೆ ಅಲ್ವಾ? ಸಾಕಷ್ಟು ಕಂಪ್ನಿಗಳಲ್ಲಿ ನಾಲ್ಕು ದಿವಸ ರಜಾ ಕೇಳಿದ್ರೆ ಅವ್ರನ್ನ ಅಲ್ಲಿಂದ ತೆಗೆದಾಕ್ಬಿಡ್ತಾರೆ ಅಲ್ವಾ? ಉತ್ತಮವಾದ ಆರೋಗ್ಯ ಇಲ್ಲದಿದ್ರೆ ನಾವು ಯಾವುದೇ ವೃತ್ತಿನಲ್ಲಿ ಸಾಧನೆ ಮಾಡೋಕ್ಕಾಗೋದಿಲ್ಲ. ಹಂಗ ಹಂಗಾಗಿ ಬಹಳ ವೈದ್ಯರ ವೃತ್ತಿ ಅಂತಕ್ಕಂಥದ್ದು ಬಹಳ ಹೆಸರುವಾಸಿಯಾದಂಥ ವೃತ್ತಿ, ಬಹಳ ವಿಶೇಷವಾದಂಥ ವೃತ್ತಿ. ವೈದ್ಯರನ್ನ ನಾವೆಲ್ಲ ಗೌರವಿಸಬೇಕು, ವೈದ್ಯರನ್ನ ನಾವು ಪೂಜಿಸಬೇಕು, ವೈದ್ಯರಿಗೆ ನಾವು ಎಲ್ಲ ಕ್ಷೇತ್ರದಲ್ಲೂ ಸಹ ಗೌರವ ಕೊಡಬೇಕಾಗ್ತದೆ. ಕೆಲವೊಂದು ಕಡೆ.
ಡಾಕ್ಟರ್ ಎಚ್ ಸಿ ಆನಂದ್ ಮಾತನಾಡಿ, ಡಾಕ್ಟರ್ ಡಿಸಿ ರಾಯ್ ಜನ್ಮ ದಿನಾಚರಣೆಯನ್ನ ವೈದ್ಯರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಇವರು ಜನಿಸಿದ್ದು ಮತ್ತು ನಿಧನರಾಗಿದ್ದು ಒಂದೇ ದಿನಾಂಕವಾಗಿದೆ ಎಂದು ನುಡಿದರು. ಡಾಕ್ಟರ್ ಚಂದ್ರ ರಾಯ್ರವರು ವೈದ್ಯಕೀಯ ಕ್ಷೇತ್ರ ಮಾತ್ರವಲ್ಲದೆ ರಾಜಕೀಯದಲ್ಲಿಯೂ ಹೆಸರು ಮಾಡಿದ್ದರು. ಪಶ್ಚಿಮ ಬಂಗಾಳದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಬಡವರ ಸೇವೆ ಮಾಡಿದ್ದಾರೆ. ಇವರ ಸೇವೆಯನ್ನ ಗಮನಿಸಿ ಕೇಂದ್ರ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ ಎಂದರು.
ವೈದ್ಯಕೀಯ ಮೊದಲು ಆಯ್ದುಕೊಂಡದ್ದು ವೈದ್ಯಕೀಯ ಕ್ಷೇತ್ರ. ಅದರಲ್ಲಿ ತುಂಬ ಹೆಸರುವಾಸಿ ಪಡ್ಕೊಂಡ ನಂತರ ಅವರು ಜನ ಬಡವರ ಜನರ ಬಗ್ಗೆ ಭಾಳ ಕಾಳಜಿ ಇರುತ್ತೆ ಅವರಿಗೆ. ತದನಂತರ ರಾಜಕೀಯ ಕ್ಷೇತ್ರಕ್ಕೆ ಧುಮುಕಿ ರಾಜಕೀಯ ಕ್ಷೇತ್ರದಲ್ಲೂ ಪಶ್ಚಿಮ ಬಂಗಾಳದಲ್ಲಿ ಎರಡು ಸಾರಿ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಮುಖ್ಯಮಂತ್ರಿಗಳಾಗಿ ಬಡ ಜನರಿಗೆ ಭಾಳ ಸೇವೆ ಮಾಡಿರ್ತಾರೆ. ಇವರ ಕಾರ್ಯಪ್ರಸನ್ನ ಪ್ರ ಇವರ ಕಾರ್ಯವೈಖರಿಯನ್ನು ಗುರುತಿಸಿ ಭಾರತ ಸರ್ಕಾರ ಅವರಿಗೆ ಭಾರತದ ಅತ್ಯುನ್ನತ ಪ್ರಶಸ್ತಿ, ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನವನ್ನು ಕೊಟ್ಟಿರುತ್ತಾರೆ.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ಸುಕನ್ಯಾ ನಾಗರಾಜು ಹಾಗೂ ಗಂಗಾಮತಸ್ಥ ಬೆಸ್ತರ ಮಹಿಳಾ ಸಂಘದ ಅಧ್ಯಕ್ಷೆ ಗಾಯತ್ರಿರವರಿಗೆ ವೈದ್ಯರತ್ನ ಹಾಗೂ ಮಹಿಳಾ ಸಂಘಟನೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ಜನಪರ ಸೇವಾ ಅಲಿಯನ್ಸ್ ಸಂಸ್ಥೆ ಅಧ್ಯಕ್ಷರು ವೈಎಚ್ ರತ್ನಮ್ಮ, ಮಲ್ಲಿಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಕೆ ವಿನಯ್, ಬಿಎಲ್ಎಸ್ ಪ್ರೌಢಶಾಲೆ ಅಧ್ಯಕ್ಷ ಎಂಎಸ್ ಕಾರ್ತಿಕ್, ಮುಖ್ಯ ಶಿಕ್ಷಕ ಲಿಂಗರಾಜು, ಶೈಲಜಾ ಶಿವಕುಮಾರ್ ಉಪಸ್ಥಿತರಿದ್ದರು. ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳಿಗೆ ನಿರ್ಬಂಧ ಹೇರಲಾಗಿದೆ ಎಂದು ಆರೋಪಿಸಿರುವ ಬಗ್ಗೆ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿರವರ ಹೇಳಿಕೆಗೆ ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ತಿರುಗೇಟು ನೀಡಿದ್ದಾರೆ. ಟ್ರಯಲ್ ಬ್ಲಾಸ್ಟ್ ಬಗ್ಗೆ ರೈತರ ಸಭೆ ನಡೆಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಮಾರಸ್ವಾಮಿ ಒಬ್ಬರದ್ದೇ ದೊಡ್ಡತನ, ಮಿಕ್ಕವರೆಲ್ಲ ಸಣ್ಣವರು. ಅವರು ಮೊದಲ ಬಾರಿ ಸಂಸದರಾಗಿಲ್ಲ, ಅವರಿಗೆ ತುಂಬಾ ಅನುಭವ ಇದೆ ಎಂದು ಭಾವಿಸಿದ್ದೇನೆ. ಯಾರಿಗೂ ಇಲ್ಲದ ನಿರ್ಬಂಧ ಇವರಿಗೆ ಮಾಡಿಲ್ಲ ಎಂದು ತಿರುಗೇಟು ಕೊಟ್ಟರು.
ಸುತ್ತೋಲೆನೇ ಹೊಡ್ಸಿದ್ದೀರಾ
ಸಣ್ಣ
ಹೌದಾ ನೋಡಪ್ಪ, ಹೌದೌದು, ಅವರೊಬ್ಬರೇ ದೊಡ್ಡತನ. ಇನ್ನು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇರೋರೆಲ್ಲ ಸಣ್ಣವರೇ. ನನ್ನ ಲೆಕ್ಕದಲ್ಲಿ ಅವರೇ ಅವರೇ ಅಲ್ಟಿಮೇಟ್. ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ. ಅದರಲ್ಲೂ ನಮ್ಮ ಜಿಲ್ಲೆಯ ಜನ ಭಾಳ ದೊಡ್ಡ ಪ್ರಮಾಣದ ಅಂತರದಿಂದ ಗೆಲ್ಲಿಸಿ ಅವ್ರನ್ನ ಲೋಕಸಭಾ ಸ್ಥಾನದಾಗಿ ಮಾಡಿದ್ದಾರೆ.
ಪ್ರಜಾಪ್ರಭುತ್ವದಲ್ಲಿ ಯಾರ್ಯಾರಿಗೆ ಏನೇನು ವ್ಯಾಪ್ತಿ ಅವರಿಗೂ ಗೊತ್ತಿದೆ. ಅವರು ಎರಡು ಬಾರಿ ಸಿಎಂ ಆಗಿದ್ದಾಗ ಇದ್ದ ಆದೇಶ ಈಗಲೂ ಇದೆ ಅಷ್ಟೇ. ಚಿತ್ರದುರ್ಗ ಎಂಪಿ ನಾರಾಯಣಸ್ವಾಮಿ ಹೀಗೆ ಮಾಡಲು ಹೊರಟಾಗ ಮಾಡಿದ್ದ ಸುತ್ತೋಲೆ ಈಗಲೂ ಹೊರಡಿಸಲಾಗಿದೆ ಅಷ್ಟೇ ಎಂದರು. ಕೇಂದ್ರ ಸರ್ಕಾರ ಹಲವು ತೀರ್ಮಾನಗಳನ್ನು ರಾಜ್ಯ ಸರ್ಕಾರ ತಿರಸ್ಕರಿಸಿದ ಉದಾಹರಣೆ ಇದೆ. ಮೋದಿ ಅವರ ಜೊತೆ ಎಚ್ಡಿಕೆಗೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ದೇಶ ಗಮನಿಸಿಕೊಳ್ಳಲು ಮೋದಿ ಇವರನ್ನ ಮಂತ್ರಿ ಮಾಡಿದ್ದಾರೆ ಎಂದರು. ಜನತಾ ದರ್ಶನ ನಡೆಸಿ ಸ್ಥಳೀಯರ ಸಮಸ್ಯೆ ಬಗೆಹರಿಸಲು ಶಾಸಕರು, ಅಧಿಕಾರಿಗಳು ಇದ್ದಾರೆ. ಕ್ಯಾಬಿನೆಟ್ನಲ್ಲಿ ಎಚ್ಡಿಕೆ ಜನತಾ ದರ್ಶನ ಬಗ್ಗೆ ಒಂದೇ ಒಂದು ಮಾತು ಚರ್ಚೆ ಆಗಿಲ್ಲ. ಎಚ್ಡಿಕೆ ಮಂಡ್ಯದ ಎಲ್ಲ ತಾಲೂಕುಗಳಿಗೆ ವಿಶೇಷ ಅನುದಾನ ಕೊಡಿಸಲಿ, ಕೈಗಾರಿಕೆಗಳನ್ನು ತಂದು ಜಿಲ್ಲೆ ಅಭಿವೃದ್ಧಿ ಮಾಡಲಿ ಎಂದು ಸವಾಲು ಹಾಕಿದರು. ದಿಶಾ ಸಭೆಯಲ್ಲಿ ಕೇಂದ್ರದ ಯೋಜನೆಗಳ ಅನುಷ್ಠಾನ ಕುರಿತು ಚರ್ಚೆ ಮಾಡಲಿಕ್ಕೆ ಅಧಿಕಾರ ಇದೆ. ಎಲ್ಲ ಅಧಿಕಾರಿಗಳನ್ನ ಕೂರಿಸಿಕೊಂಡು ಜನತಾ ದರ್ಶನ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಜನರ ಅಹವಾಲು ಸ್ವೀಕರಿಸಿ ಡಿಸಿಗೆ ತಲುಪಿಸಬಹುದು ಅಷ್ಟೇ. ಅನಧಿಕೃತವಾಗಿ ಡಿಕೆ ಸುರೇಶ್ ಈ ಕಾರ್ಯಕ್ರಮ ಮಾಡಿದ್ದರೂ ತಪ್ಪೇ ಎಂದರು.
ಗೆದ್ದಿರ್ತಕ್ಕಂಥದ್ದು ಅವ್ರಿಗೇನೆ ಪ್ರಧಾನಮಂತ್ರಿಯವರು ಒಳ್ಳೆಯ ಮಂತ್ರಿಗಳನ್ನ, ಅದು ಉಕ್ಕು ಮತ್ತು ಕೈಗಾರಿಕಾ, ಬೃಹತ್ ಕೈಗಾರಿಕಾ ಮಂತ್ರಿ ಕೊಟ್ಟಿರೋದು ಅತ್ಯಂತ ನಮಗೆಲ್ರಿಗೂ ಮಂಡ್ಯ ಜಿಲ್ಲೆ ಪ್ರತಿಯೊಬ್ಬರಿಗೂ ಹ್ಯಾಪಿ. ನಾವು ಅಂದ್ಕೊಂಡಿದ್ದೀವಿ ಬೇಕಾದಷ್ಟು ಕೆಲಸ ಇದೆ ಅವ್ರು ಮಾಡೋವಂಥದ್ದು. ಅವ್ರು ಮೋದಿಯವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ. ಈ ಬಿ ಜೆ ಪಿ ಎಷ್ಟು ಜನ ಇದ್ದಾರೆ ಅವರೆಲ್ಲರಿಗಿಂತ ಮೋದಿಯ ಜೊತೆ ಇವ್ರ ಸಂಪರ್ಕ ಇದ್ದಾರೆ ತುಂಬ. ಇವ್ರು ಹೇಳಿದ ಬಹುಶಃ ಯಾವುದನ್ನು ರೆಫ್ಯೂಸ್ ಮಾಡುವಂಥ ಪರಿಸ್ಥಿತಿಲಿ ನಾನು ಕಂಡೆ ಕಾಣಲ್ಲ. ಸೊ ಇವರು ಈ ಜನತಾ ದರ್ಶನ ಮಾಡಿದ್ರೆ ಬರೋ ಅರ್ಜಿನ ನಮ್ಮ ಶಾಸಕರು ಅವ್ರ ತಾಲೂಕಿನಲ್ಲಿ ಮಾಡ್ತಾರೆ, ಇವ್ರ ತಾಲೂಕಿನಲ್ಲಿ ಮಾಡ್ತಾರೆ, ನಾನು ಡಿಸ್ಟಿಕ್ನಲ್ಲಿ ಮಾಡ್ತೀನಿ, ಸಿ ಎಮ್ ಸಿ ಸ್ಟೇಟಲ್ಲಿ ಮಾಡ್ತಾರೆ, ಜಿಲ್ಲಾ ಆಡಳಿತ ಜಿ ಸಿ ಸಿ ಒ ಇಡೀ ಎಲ್ಲ ತಾಲೂಕಿನಲ್ಲೂ ಎಲ್ಲ ಹೋಬಳಿ ಮಟ್ಟದಲ್ಲೂ ಮಾಡ್ತಾರೆ. ಬರೋ ಅಂಥ ಅರ್ಜಿಗಳು ಪೊಲೀಸ್ ಸ್ಟೇಷನ್ದು, ರೆವಿನ್ಯೂ ಇನ್ಸ್ಪೆಕ್ಟ್ರದ್ದು ಅಥವಾ ಯಾವುದೋ ಒಂದು ಡೆವಲಪ್ಮೆಂಟ್ ಬರ್ಬೋದು. ಇನ್ನಿದ್ದವೆಲ್ಲ ಏಯ್ಟಿ ಪರ್ಸೆಂಟ್ ನಿಮಗೂ ಗೊತ್ತು, ನಮಗೂ ಗೊತ್ತು, ವೈಯಕ್ತಿಕವಾದಂಥ ಸಮಸ್ಯೆಗಳ ಬಗ್ಗೆ ಬರುತ್ತೆ, ಅದನ್ನು ನೋಡ್ತಾರೆ. ಇವರಿಗೆ ಇಡೀ ದೇಶನ ಗಮನಿಸ್ಕೋಬೇಕು ಅಂತ ಮಂತ್ರಿ ಮಾಡಿರೋದು ಮೋದಿಯವರು. ಇಡೀ ದೇಶನ, ಭಾರತ ದೇಶ ದೊಡ್ಡ ಭೌಗೋಳಿಕವಾಗಿ ಭಾಳ ದೊಡ್ಡ ದೇಶ. ಸೊ ಅಷ್ಟು ಓಡಾಡಿ ಏನಾದರೂ ಬೃಹತ್ ಕೈಗಾರಿಕೆ ವಿಚಾರದಲ್ಲಿ ನೀವು ಒಳ್ಳೆಯ ತೀರ್ಮಾನವನ್ನು ತಗೋತೀರಾ, ಬುದ್ಧಿವಂತರು, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು ಅಂತೇಳಿ ಬಸವರಾಜ ಬೊಮ್ಮಾಯಿ ಬಿಟ್ಟು, ಜಗದೀಶ್ ಶೆಟ್ಟರ್ ಬಿಟ್ಟು ಇವರನ್ನು ಮಾಡಿದ್ದಾರೆ ಅಂದರೆ ಇವರು ಇವ್ರ ಹತ್ರ ಭಾಳ ಮಂಡ್ಯ ಜಿಲ್ಲೆ ಹೆಂಗೆ ಮತ ಹಾಕನಾಗ ಭಾಳ ಅಪೇಕ್ಷೆ ಇಟ್ಕೊಂಡು ನಿರೀಕ್ಷೆ ಇಟ್ಕೊಂಡು ಮಾಡಿದಾರೋ ಅದೇ ರೀತಿ ಮೋದಿಯವರು ಸಹ ತುಂಬ ನಿರೀಕ್ಷೆ ಇಟ್ಕೊಂಡೇ ಇವರನ್ನು ಮಂತ್ರಿ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಮಂಡ್ಯ ಜಿಲ್ಲೆಯಲ್ಲಿ ಏನೇನೋ ಮಾಡಿ ಯಾವ ಕ್ಯಾಬಿನೆಟಲ್ಲೂ ಇವರ ಜನಸಂಪರ್ಕ ಸಭೆ ವಿಚಾರ ಶಬ್ದನೂ ಎತ್ತಿಲ್ಲ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಡಾಕ್ಟರ್ ಬಾಬು ಜಗಜೀವನರಾಮ್ ಮೂವತ್ತೆಂಟನೇ ಪುಣ್ಯತಿಥಿ ಹಿನ್ನೆಲೆ ಜಿಲ್ಲಾಡಳಿತದಿಂದ ಮಾಜಿ ಉಪ ಪ್ರಧಾನಿ ಸ್ಮರಣೆ, ಗಣ್ಯರಿಂದ ಹಸಿರು ಕ್ರಾಂತಿ ಹರಿಕಾರನ ಬಣ್ಣನೆ. ಕೆರಗೋಡಿನಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಯಶಸ್ವಿ, ಸಚಿವ ಚಲುವರಾಯಸ್ವಾಮಿರವರಿಂದ ಅಹವಾಲು ಸ್ವೀಕಾರ, ಶೀಘ್ರದಲ್ಲೇ ಸಮಸ್ಯೆ ನಿವಾರಿಸಲು ಅಧಿಕಾರಿಗಳಿಗೆ ಸೂಚನೆ. ಕೇಂದ್ರ ಸಚಿವರ ಜನತಾ ದರ್ಶನದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿ ಸ್ವೀಕಾರ, ಮೂರು ತಿಂಗಳಲ್ಲಿ ಸಮಸ್ಯೆ ನಿವಾರಣೆ, ಮಂಡ್ಯದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ. ಟ್ರಯಲ್ ಬ್ಲಾಸ್ಟ್ ಕುರಿತು ರೈತರೊಂದಿಗೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸಭೆ, ರೈತರಿಂದ ಸಮಸ್ಯೆಗಳ ಬಗ್ಗೆ ಆಲಿಕೆ, ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಚಲುವರಾಯಸ್ವಾಮಿ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.